Sir ನಮಸ್ಕಾರ ಸರ್.
ನಮಸ್ಕಾರ.
ಸರ್, ನಿನ್ನೆ ಮಾನ್ಯ ತಹಶೀಲ್ದಾರ್ ಅವರಿಂದ ಒಂದು ಈ ಒಂದು ಕಟ್ಟಡ ಸಾಮಗ್ರಿಗಳನ್ನು ತಾವು ಅವರಿಂದ ಒಂದು ಪ್ರದಾನ ಮಾಡಿಸ್ಕೊಂಡಿದ್ದೀರಿ. ಹಾಗಾಗಿ ತಾವು ಗುಂಡ್ಲುಪೇಟೆಯಲ್ಲಿ ಸುಮಾರು ಹದಿನಾರು ವರ್ಷದಿಂದ ಸತತ ಒಂದು ಬಿಲ್ಡಿಂಗ್ ಆಗಿರ್ಬೋದು ಮ- ಮತ್ತು ಬಹುಮಾ ಮಹಡಿ ಕಟ್ಟಡಗಳಾಗಿರ್ಬೋದು, ಬಹಳ ಉತ್ತಮವಾದ ರೀತಿಯಲ್ಲಿ ತಾವು ಕೆಲಸವನ್ನು ನಿರ್ವಹಿಸ್ತಾ ಇದ್ದೀರಿ. ಹಾಗಾಗಿ ಈ ಒಂದು ಕಿಟ್ಗಳ ಬಗ್ಗೆ ಮತ್ತು ಸರ್ಕಾರ ಯಾವ ರೀತಿ ನಿಮಗೆ ಒಂದು ಸೌಲಭ್ಯಗಳನ್ನು ಒದಗಿಸ್ ಒದಗಿಸ್ಕೊಟ್ಟಿದೆ ಹೇಳಿ ಸರ್, ಸ್ವಲ್ಪ ಮಾಹಿತಿ ಕೊಡಿ ಸರ್.
ಕರ್ನಾಟಕ ಸರ್ಕಾರದಿಂದ ಒಳ್ಳೆ ಒಳ್ಳೆಯ ಗಿಫ್ಟುಗಳು ಬರ್ತಾಯಿದೆ. ಕೂಲಿ ಕಾರ್ಮಿಕರಿಗೆ ಆಗಲಿ, ಮೇಸನ್ಗಳಿಗೆ ಆಗಲಿ, ಎಲ್ಲ ಕಡೆಯಿಂದ ಪ್ರೋತ್ಸಾಹ ಧನ ಸಿಗುತ್ತೆ. ಆಮೇಲೆ ಕಾಲರ್ಶಿಪ್, ಅವ್ರ ಮಕ್ಕಳಿಗಾಗಿ ಕಾಲರ್ಶಿಪ್ ಸಿಗುತ್ತೆ. ಎಲ್ಲ ಕಾರ್ಮಿಕರುಗಳು ಎಲ್ಲ ಕಡೆಯೂ ಇದು ಸೌಲಭ್ಯ ಇದೆ. ಇಲ್ಲಿ ಗುಂಡ್ಲುಪೇಟೆ ಅಂತ ಅಷ್ಟೇ ಅಲ್ಲ, ಇಡೀ ಕರ್ನಾಟಕದಲ್ಲಿ ಸೌಲಭ್ಯ ಇದೆ. ಈ ಸೌಲಭ್ಯವನ್ನು ಎಲ್ಲರೂ ಸದುಪಯೋಗ ಪಡಿಸ್ಕೋಬೇಕು. ಆಮೇಲೆ ಕೂಲಿ ಕಾರ್ಮಿಕರಿಗಾಗಿ ಎಲ್ಲ ಸೇಫ್ಟಿ ವಸ್ತುಗಳಿದೆ. ಇದು ಹಾಕಿಬಿಟ್ಟೆ ಕೆಲಸ ಮಾಡಬೇಕು.
ಸರ್, ಹಾಗೆ ಈ ಸರ್ಕಾರ ಈ ಒಂದು ಕಟ್ಟಡ ಕಾರ್ಮಿಕರಿಗೆ ಏನಾದರೂ ಬೋನಸ್ಸು, ಪಿ ಎಫ್ ಏನಾದರೂ ಕೊಡುವಂಥ ಇದೆಯಾ ಸರ್?
ವರ್ಷಕ್ಕೆ ಒಮ್ಮೆ ಕಾಲರ್ ಸ್ಕೀಮಲ್ಲಿ ಸ್ಕಾಲರ್ಶಿಪ್ ಅಂತ ಸ್ಕೀಮ್ ಸಿಗುತ್ತೆ, ಐದು ಸಾವಿರ ಆರು ಸಾವಿರ ಗಂಟ.
ಸ್ಕೀಮಲ್ಲಿ?
ಅದು ಅದರದ್ದು ಸ್ಕಾಲರ್ಶಿಪ್ ಐತೆ ಸರ್ಕಾರ ಕಡೆಯಿಂದ ಕೂಲಿ ಕಾರ್ಮಿಕರಿಗೆ.
ಹ್ಞೂ ಸರ್, ಈಗ ಗುಂಡ್ಲುಪೇಟೆ ಭಾಗದಲ್ಲಿ ಸುಮಾರು ಎಷ್ಟು ಬಿಲ್ಡಿಂಗ್ಗಳು, ಬಹು ಮಹಡಿ ಕಟ್ಟಡಗಳು ಮತ್ತು ಹಲವಾರು ಒಂದು ಮಸೀದಿಗಳು ಕೂಡ ತಾವು ಕೆಲಸವನ್ನು ಮಾಡಿದ್ದೀರಿ, ಎಷ್ಟು ಮಾಡಿಸಿದ್ದೀರಿ ಸರ್?
ಹಲವಾರು ಕೆಲಸಗಳನ್ನು ಬಂದು ಈಗ ಗುಂಡ್ಲುಪೇಟೆಗೆ ಹದಿನಾರು ವರ್ಷ ಆಯಿತು. ಹಲವಾರು ಕೆಲಸಗಳು ಮಾಡಿದ್ದೇವೆ. ಒಂದು ಸದ್ದಾಮ್ ಗುರುಗಳು ಅಂತ ನೂರುಲ್ಲಾ ಅವರು ಅವ್ರ ಬಿಲ್ಡಿಂಗ್ ಮಾಡ್ತಾಯಿದ್ದೀವಿ ಆಲ್ರೆಡಿ. ಆಮೇಲೆ ಮಧ್ಯ ಹೋಟೆಲ್ ಹೋಟೆಲ್ದು ಒಂದು ಕೆಲಸ ಮಾಡಿದ್ದೀವಿ.
ನಮ್ಮದು
ಮಾಲಿಕ್ ಬೈ ಅವರು ಒಂದು ಕೆಲಸ ಮಾಡಿದ್ದೇವೆ. ಮತ್ತು ಮಸೀದಿ ಕೆಲಸ, ಜಾವೀದ್ ಮಸೀದ್ ಅಂತ ಹೊಸದಾಗಿ ಆಗಿದೆ, ಅದ್ರ ಕೆಲಸ ಮಾಡಿದ್ದೇವೆ. ಈಗ ನೆಕ್ಸ್ಟು ಇಪ್ಪತ್ತೆಂಟನೇ ತಾರೀಕಲ್ಲಿ ಜಾಮಿಯಾ ಮಸೀದಿ ಹೊಸ ಮಸೀದಿ ಸ್ಟಾರ್ಟ್ ಆಗ್ತಾಯಿದೆ. ಅದಕ್ಕೂ ಪೂರಾ ಅದಕ್ಕೂ ಗುದ್ಲಿ ಪೂಜೆ ಅಂತ ಇಪ್ಪತ್ತೆಂಟಕ್ಕೆ ಫಿಕ್ಸ್ ಮಾಡಿದ್ದಾರೆ. ಅದನ್ನು ಆಸೆ ಐತೆ ನಮಗೆ ಮಾಡಬೇಕು ಅಂತ. ಅದನ್ನು ಕೆಲಸ ಆಗುತ್ತೆ ನಮಗೆ, ಅದನ್ನು ಮಾಡೋ ಮಾಡೋ ಇಷ್ಟ ನಮಗೆ.
ಸರ್, ಹಾಗೆ ಉತ್ತಮವಾದಂತಹ ಒಂದು ಕಟ್ಟಡ ಒಂದು ನಿರ್ಮಾಣ ಮಾಡೋದಕ್ಕೆ ಬಹಳಷ್ಟು ನೀವು ಶ್ರಮವನ್ನು ಪಡ್ತಾಯಿದ್ದೀರಿ. ಹಾಗಾಗಿ ನಿಮ್ಮ ಶ್ರಮಕ್ಕೆ ತಂದಂಥ ಒಂದು ಗೌರವವನ್ನು ನಮ್ಮ ಗುಂಡ್ಲುಪೇಟೆ ಭಾಗದ ಜನಪ್ರಿಯರಾಗಿರ್ತಕ್ಕಂಥ ಯುವ ಮುಖಂಡರಾಗಿರ್ತಕ್ಕಂಥ ನೂರುಲ್ಲಾ ದಾದಾ ಅಂತಲೇ ಕರೀತಾರೆ, ಅವರಿಂದ ತಾವು ಸನ್ಮಾನವನ್ನು ಮಾಡಿಸ್ಕೊಂಡಿದ್ದೀರಿ. ಹಾಗಾಗಿ ಈ ಸಂತಸವನ್ನು ಹೇಗೆ ಹಂಚ್ಕೋತೀರಿ?
ಇದು ಅವರು ನಿನ್ನೆ ನಿನ್ನೆ ತಾನೇ ಅವರು ಸನ್ಮಾನ ಮಾಡಿದ್ರು, ನಮಗೆ ತುಂಬ ಖುಷಿ ಆಯಿತು. ಎಲ್ಲರೂ ಇಲ್ಲಿ ಗುಂಡ್ಲುಪೇಟೆ ಜನ ಎಲ್ಲ ಸಪೋರ್ಟ್ ಮಾಡ್ತಾರೆ, ಎಲ್ಲ ಒಳ್ಳೆಯ ಜನ. ಮತ್ತು ಅವರು ನಿನ್ನೆ ತಾನೇ ನಿನ್ನೆ ಫಂಕ್ಷನ್ ಮಾಡಿದ್ದೇವೆ.
Okay okay sir, okay sir, okay sir, ಧನ್ಯವಾದಗಳು ಸರ್.
ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಶಮೀರ್ ಶೇಖ್ ಅಂತಂದರೆ ಗುಂಡ್ಲುಪೇಟೆಯಲ್ಲಿ ಸುಮಾರು ಹದಿನಾರು ವರ್ಷದಿಂದ ತಾ ತಾವು ನೋಡ್ತಾ ಇದ್ದೀರಿ. ಯಾಕೆಂದರೆ ಸುಮಾರು ಒಂದು ಕಟ್ಟಡಗಳನ್ನು ಒಂದು ವಿನೂತನವಾಗಿ, ನವೀನವಾಗಿ, ಆಕರ್ಷಕವಾಗಿ ಮಸೀದಿ ಆಗಿರ್ಬೋದು ಮತ್ತು ಬಹುಮಾಡಿ ಮಹಡಿ ಕಟ್ಟಡ ಆಗಿರ್ಬೋದು, ಎಲ್ಲನೂ ಕೂಡ ಡಿಸೈನ್ ಡಿಸೈನಲ್ಲಿ ಮಾಡ್ತಾ ಇದ್ದಾರೆ. ಭಾಳಷ್ಟು ನುರಿತ ಮೇಸ್ತ್ರಿ ಅವರು. ಹಾಗಾಗಿ ಅವರಿಗೆ ನಿನ್ನೆ ಮಾನ್ಯ ತಹಶೀಲ್ದಾರ್ ಅವರ ಒಂದು ಕಡೆಯಿಂದ ಈ ಒಂದು ಕಟ್ಟಡ ಒಂದು ಸಾಮಗ್ರಿಗಳನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅವ್ರಿಗೆ ಉತ್ತಮವಾದಂಥ ಮೇಸ್ತ್ರಿ ಅಂತಲೂ ಕೂಡ ಅವ್ರಿಗೆ ಒಂದು ಖಾಸಗಿಯಾಗಿ ಸನ್ಮಾನವನ್ನು ಮಾಡಿದ್ದಾರೆ. ಹಾಗಾಗಿ ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಅವ್ರಿಗೆ ನಿನ್ನೆ ಸಿಕ್ಕಂತಹ ಒಂದು ಏನು ಒಬ್ಬ ನಮ್ಮ ಸಮುದಾಯದ ಮುಖಂಡರಾದಂತಹ ನಮ್ಮ ಸಹೋದರರಂತಹ ನೂರ್ಲಾರವರು ಅವ್ರಿಗೆ ಅವ್ರಿಗೆ ಒಂದು ಗೌರವವನ್ನು ಸಮರ್ಪಿಸಿದ್ದಾರೆ. ನಿಜಕ್ಕೂ ಅದು ತುಂಬ ಶ್ಲಾಘನೀಯ, ಮೆಚ್ಚುಗೆ ವ್ಯಕ್ತಪಡಿಸುವಂಥ ಕಾರ್ಯ, ಸಂತೋಷವಾದ ಒಂದು ಕೆಲಸ ಅದು. ಯಾಕಂದ್ರೆ ಅವರು ನಮ್ಮ ಭಾಗದವರಲ್ಲ, ನಮ್ಮ ಕರ್ನಾಟಕ ರಾಜ್ಯದ ಉತ್ತರ ಕರ್ನಾಟಕದಿಂದ ಬಂದಂಥ ನಮ್ಮ ಸಹೋದರರು ಶಮೀರ್ ಶೇಖ್ ಅಂತ. ಅವರು ನಾನು ನೋಡಿದ ಹಾಗೆ ನನಗೆ ಸುಮಾರು ಒಂದು ಐದಾರು ವರ್ಷ ವರ್ಷದಿಂದ ನನಗೆ ಪರಿಚಯ. ಸುಮಾರು ಬಂದು ಹದಿನೈದು ವರ್ಷ ಆದರೂ ಕೂಡ ಐದಾರು ವರ್ಷದಿಂದ ನನಗೆ ಪರಿಚಯ. ಹೇಗೆ ಪರಿಚಯ ಅಂತಂದರೆ, ಇಲ್ಲಿ ಸದ್ದಾಮನ್ನವರು ಒಬ್ಬರು ಮೇ ಇದ್ದಾರೆ. ಅವರ ಒಂದು ದೊಡ್ಡ
ಹಾಂ, ಹಾಗೆ ತೋರಿಸ್ತಾರೆ.
ಇವತ್ತು ಬಹುಮಾಡಿ ಬಹು ಕಟ್ಟಡ ಅಂದರೆ ಅದು ದೊಡ್ಡ ಕಟ್ಟಡ.
ಇದು ಹೆಲ್ಮೆಟ್ ಹಿಂಗೆ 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 ಇಟ್ಕೊಳ್ಳಿ.
ಇವತ್ತು ಸುಮಾರು ಒಂದು ಐದೂವರೆ ಆರು ಕೋಟಿ ಬೆಲೆ ಬಾಳುವಂತಹ ಒಂದು ಕಟ್ಟಡವನ್ನು ಕೆಲಸವನ್ನು ನಿರ್ಮಾಣ ಮಾಡಿದ್ದಾರೆ.
ಹಾಂ ಹಾಂ, ಓಕೆ ಓಕೆ ಓಕೆ
ಅದು ನನಗೆ ಗೊತ್ತಾಗಿ ತದನಂತರ ನನ್ನ ಮನೆ ಕೆಲಸನೂ ಕೂಡ ಅವರು ಕೊಟ್ಟಿದೆ. ತುಂಬ ಅಚ್ಚುಕಟ್ಟಾಗಿ, ತುಂಬ ಬಡವ್ರಿಗೆ ತಕ್ಕಂತೆ, ನಾವೇನೋ ದೊಡ್ಡ ಶ್ರೀಮಂತರಲ್ಲ, ನಮಗೆ ತಕ್ಕಂತೆ ಸಾಧ್ಯವಾದಷ್ಟು ಅವರು ಖರ್ಚು ವೆಚ್ಚನ ಕಮ್ಮಿ ಮಾಡೋ ರೀತಿಯಲ್ಲಿ ಉತ್ತಮವಾದ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿಕೊಟ್ರು. ಇವತ್ತು ಆ ಮನೆಯಲ್ಲಿ ನಾನು ವಾಸ ವಾಸ ಮಾಡ್ಕೊಂಡಿದ್ದೀನಿ. ಈಗ ಕಳೆದ ವರ್ಷ ಕೂಡ ನಮ್ಮ ಮದೀನಾ ಹೋಟ್ಲ್ ಹಿಂಭಾಗ ಇರ್ತಕ್ಕಂಥ ಈದ್ಗಾ ಮೈದಾನದಲ್ಲಿ ಜಾವೀದ್ ಮಸೀದಿ ಅನ್ನೋ ಒಂದು ಮಸೀದಿನೂ ಕೂಡ ಅವರು ಉತ್ತಮವಾದ ಕೆಲಸ ಕಾರ್ಯವನ್ನು ಮಾಡಿದ್ದಾರೆ. ಹಾಗೆಯೇ ಸುಮಾರು ಬಹುಮಾಡಿ ಕಟ್ಟಡಗಳು, ಇವಾಗ ನೂರ್ಲಾ ಅವರವರ ಕಟ್ಟಡವನ್ನು ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಸುಮಾರು ಹಲವು ಕಟ್ಟಡಗಳು ಕೆಲಸ ಉತ್ತಮವಾದ ಕೆಲಸ ಮಾಡಿರೋದನ್ನು ಗುರುತಿಸಿ ಅವ್ರಿಗೆ ಮೊನ್ನೆ ಮಾನ್ಯ ಕಾರ್ಮಿಕ ಇಲಾಖೆ ವತಿಯಿಂದ ಮಾನ್ಯ ದಂಡಾಧಿಕಾರಿಗಳವರ ಕೈಯಿಂದಲೇ ಅವರಿಗೆ ಒಂದು ಕಿಟ್ಟನ್ನು ಕೂಡ ಸಿಕ್ಕಿರುವಂಥದ್ದು ಸಿಕ್ಕಿರುವಂಥದ್ದು ನಿಜಕ್ಕೂ ಅವರ ಕೆಲಸ ಕಾರ್ಯಗಳನ್ನು ಮೆಚ್ಚುವಂಥದ್ದು. ಬೇರೆ ನಾನು ಸುಮಾರು ನೋಡಿದ್ದೀನಿ, ಕಟ್ಟಡ ಕಾರ್ಮಿಕರಾಗಲಿ ಮತ್ತು ಕಟ್ಟಡ ಕಾಂಟ್ರಾಕ್ಟರಾಗಲಿ ಸುಮಾರು ನನಗೂ ಕೂಡ ಒಂದು ನಾನು ಏಳೆಂಟು ಜನ ನನಗೆ ಪರಿಚಯ. ಅದರಲ್ಲಿ ಬಹಳ ತುಂಬ ಸರಳತೆ, ಆಮೇಲೆ ಏನೇ ಕೆಲಸ ಹೇಳಿದ್ರು ಒಂದು ಬೇಸರ ಮಾಡ್ಕೊಳ್ಳದೆ ಒಂದು ಕೆಲಸವನ್ನು ಮಾಡಿಕೊಡ ಕೊಡುವಂಥ ತುಂಬ ಒಂದು ಸದೃಢ ಮನಸ್ಸುಳ್ಳ ವ್ಯಕ್ತಿ ಅಂದರೆ ನಮ್ಮ ಸಹೋದರ ಶಮೀರ್ ಶೇಖ್ರವರು. ಹಾಗೆ ಅವ್ರಿಗೆ ನಿನ್ನೆ ಏನೋ ಗೌರವ ಸಿಕ್ಕಿದೆ, ಅದಕ್ಕೆ ನಾನು ಕೂಡ ಅವ್ರಿಗೆ ಒಂದು ಶುಭವನ್ನು ಹಾರೈಸಿ ಹರಸಿ ಹಾರೈಸಿ ಅವರ ಇನ್ನೂ ಕೆಲಸ ಕಾರ್ಯಗಳು ಇನ್ನೂ ಉತ್ತಂಗಕ್ಕೆ ಇರಲಿ, ಇನ್ನೂ ಹಲವು ಮಾ ಬಹುಮಾಡಿ ಕಟ್ಟಡಗಳು ಕೆಲಸಗಳು ಅವರಿಗೆ ಸಿಗಲಿ ಅಂತ ಆಶಿಸ್ತೇನೆ.
ಸರ್, ಕೊನೆಯದಾಗಿ ಒಂದು ಪ್ರಶ್ನೆ ಸರ್. ಸರ್, ಪ್ರತಿಯೊಬ್ಬರು ಕೂಡ ಒಂದು ಮನೆ ಕಟ್ಟಬೇಕು ಅನ್ನೋದು ಒಂದು ಕನಸಿರುತ್ತೆ ಸರ್.
ಹೌದು,
ಹಾಗಾಗಿ ಇಂತಹ ಉತ್ತಮವಾದಂತಹ ಮೇಸ್ತ್ರಿಗಳು ಇದ್ದರೆ ಮುಂದಿನ ಒಂದು ಮೇಸ್ತ್ರಿಗಳಿಗೆ ಒಂದು ಪ್ರೇರಣೆ ಆಗಲಿ ಆಗಲಿ ಅನ್ನುವಂಥ ನಿಟ್ಟಿನಲ್ಲಿ ಸರ್. ಹಾಗಾಗಿ ಬಡವ ಒಂದಷ್ಟು ಒಂದು ಅಮೌಂಟಲ್ಲಿ ಮನೆ ಕಟ್ತಾರೆ, ಇರೋರು ಉಳ್ಳವರು ಕಟ್ತಾರೆ. ಹಾಗಾಗಿ ಒಂದು ಮಿತಿಮೀರಿ ಅಂದರೆ ಒಂದು ಒಂದಷ್ಟು ಬಜ ಬಜೆಟ್ಗೆ ಒಂದು ಹೊಂದಿಕೆ ಆಗುವಂಥ ನಿಟ್ಟಿನಲ್ಲಿ ಯಾವ್ಯಾವ ರೀತಿ ಪಾಪ ಇವರು ಪ್ಲ್ಯಾನ್ಗಳು ಆಗ್ತಾರೆ, ಏನು ಹೇಗೆ ಸರ್?
ತುಂಬ ಉತ್ತಮವಾದ ಸಲಹೆ ಸೂಚನೆ ಕೊಡ್ತಾರೆ.
ಹಾಂ, ಕೊಡ್ತಾರೆ.
ಈಗ ನಾವು ನಿರೀಕ್ಷೆ ಕೂಡ ಮಾಡಿರಲ್ಲ, ಒಂದು ಹತ್ತು ಲಕ್ಷ ರೂಪಾಯಿ ಮನೆ ಆಗುತ್ತಂದರೆ ಸಾಧ್ಯವಾದಷ್ಟು ಒಂದು ಒಂಬತ್ತು ಒಂಬತ್ತು ಲಕ್ಷ ರೂಪಾಯಿ ಆದಾಗೆ ಅವರು ಅದಕ್ಕೆ ಒಂದು ಕಾರ್ಯವನ್ನು ರೂಪಿಸ್ತಾರೆ.
ಹಾಂ,
ಇದಾಗ್ತಾರೆ ನಿಮಗೆ ಖರ್ಚು ಜಾಸ್ತಿ ಬರುತ್ತೆ, ಇದಾಗ್ತಾರೆ ಉತ್ತಮವಾದ ಕೆಲಸ ಆಗುತ್ತೆ ಅಂತ ಒಂದು ನಿಟ್ಟಿನಲ್ಲಿ ಅವ್ರಿಗೆ ಬಡವ್ರಿಗೆ ತಕ್ಕಂತೆ ಅವ್ರ ಬಜೆಟ್, ಅವ್ರಿಗೆ ಹಣ ಯಾವ ರೀತಿ ಇದೆ ಅದನ್ನು ಅರಿತುಕೊಂಡು ಅದಕ್ಕೆ ತಕ್ಕಂತೆ ಒಂದು ಯಾವುದೇ ಬೇಜಾರಿಲ್ಲದೆ ಕೆಲಸ ಮಾಡಿಕೊಡೋಂಥ ವ್ಯಕ್ತಿ ಅಂದರೆ ಶಮೀರ್ ಅವರು.
ಓಕೆ ಸರ್, ತುಂಬ ತುಂಬ ಧನ್ಯವಾದಗಳು ಸರ್.
ಧನ್ಯವಾದ.
ಹಾಗೆ ಸ್ನೇಹಿತರೆ, ಇಷ್ಟೋ ತನಕ ಮಾತನಾಡಿದವರು ನಮ್ಮ ಕರ್ನಾಟಕ ಕಾವಲು ಪಡೆಯ ತಾಲೂಕು ಅಧ್ಯಕ್ಷ ಆಗಿರ್ತಕ್ಕಂಥ ಎ ಅಬ್ದುಲ್ ಮಾಲಿಕ್ರವರು, ಹಾಗೆ ಶಮೀರ್ ಶೇಖ್ ಅವರು ಉತ್ತಮವಾದಂಥ ಮೇಸ್ತ್ರಿ ಅವರು ಹಲವಾರು ಬಹುಮಹಡಿ ಕಟ್ಟಡಗಳನ್ನು ಮಾಡಿದ್ದಾರೆ. ಈ ಕಡೆ ನಿಂತಿರ್ತಕ್ಕಂಥವರು ನಮ್ಮ ಕಟ್ಟಡ ಕಾರ್ಮಿಕರು. ಹಾಗಾಗಿ ನಿನ್ನೆ ಒಂದು ಮಾನ್ಯ ದಂಡಾಧಿಕಾರಿಗಳಿಂದ ಒಂದು ಕಿಟ್ಟನ್ನು ಪಡೆದುಕೊಂಡಿರುವ ಒಂದು ಉದ್ದೇಶದಿಂದ ಈ ವಿಡಿಯೋ ಮಾಡಿದ್ದೇನೆ. ಹಾಗಾಗಿ ತಾವೆಲ್ಲರೂ ಕೂಡ ಈ ಲೈ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ತಾ ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು. ಇರಿ ಇರಿ.